ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಲವಂಗ ಮತ್ತು ಕರ್ಪೂರದಿಂದ ಈ ಸಣ್ಣ ಕೆಲಸವನ್ನು ಮಾಡಿದ್ರೆ ಸಾಕು, ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ತಾಳೆ. ಸಮಸ್ಯೆಗಳು ಏನೇ ಇದ್ದರೂ ಕೂಡ ದೂರ ಆಗುತ್ತೆ, ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರನೂ ಕೂಡ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರಲು ಹಲವು ಮಾರ್ಗಗಳಿವೆ ಅಂತಲೇ ಹೇಳ್ಬೋದು. ಆದಾಯವನ್ನು ಹೆಚ್ಚಿಸಲು, ಇನ್ನು ಮನೆಯ ಮೇಲೆ ಕೆಟ್ಟ ಕಣ್ಣುಗಳ ಬೀಳುವುದನ್ನು ತೊಡೆದು ಹಾಕಲು, ಉದ್ಯೋಗ ಪಡೆಯುವುದು ಸೇರಿದಂತೆ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ನೀವು ಈ ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅಂತ ಕೂಡ ಶಾಸ್ತ್ರದಲ್ಲೂ ಕೂಡ ಹೇಳಿದೆ. ಇನ್ನು ಶಾಸ್ತ್ರದ ಪ್ರಕಾರ ನಾವು ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ಅನೇಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗಾದರೆ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕಂದ್ರೆ ನಾವು ಯಾವ ರೀತಿಯಾಗಿ ಕರ್ಪೂರ ಮತ್ತು ಲವಂಗವನ್ನು ಸುಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ಪೂರ ಮತ್ತು ಲವಂಗವನ್ನು ನಾವು ತಪ್ಪದೆ ಪೂಜೆಯಲ್ಲಿ ಬಳಸ್ತೀರಿ. ಆದರೆ ಮನೆಯಲ್ಲಿ ಅವುಗಳನ್ನು ಬೇಯಿಸುವುದರಿಂದ, ಅಂದರೆ ಸುಡೋದ್ರಿಂದ ಅನೇಕ ಉಪಯೋಗಗಳು ಕೂಡ ಇದೆ. ಇನ್ನು ವಿಶೇಷವಾಗಿ ನೀವು ಶನಿವಾರದ ಸಂಜೆ ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ಆಗುವ ಪ್ರಯೋಜನಗಳು ಏನು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ಪೂರ ಮತ್ತು ಲವಂಗಕ್ಕೆ ನಮ್ಮ ಆಸೆಗಳನ್ನು ಈಡೇರಿಸುವ ಶಕ್ತಿ ಕೂಡ ಇದೆ. ಅದೃಷ್ಟ ಸಂಪತ್ತನ್ನು ಹೆಚ್ಚಾಗಲು ನೀವು ಈ ಪ್ರಕ್ರಿಯೆಗೆ ಬಹಳಷ್ಟು ಮಹತ್ವ ಇದೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಶನಿವಾರ ಮಾಡಬೇಕಾಗತ್ತೆ. ಶನಿವಾರ ರಾತ್ರಿ ಸಮಯದಲ್ಲಿ, ಅಂದರೆ ಊಟ ಎಲ್ಲ ಆಗಿ ನೀವು ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಕರ್ಪೂರವನ್ನು ಸುಡಬೇಕಾಗತ್ತೆ. ಐದು ಕರ್ಪೂರ ಹಾಗೆಯೇ ಐದು ಲವಂಗವನ್ನು ಮನೆಯ ಮಧ್ಯಭಾಗದಲ್ಲಿ, ಅಂದರೆ ಬ್ರಹ್ಮಸ್ಥಾನ ಮಧ್ಯಭಾಗ ಅಂತೀರಿ, ಆ ಮಧ್ಯಭಾಗದಲ್ಲಿ ನೀವು ಸುಡೋದ್ರಿಂದ ನಿಮ್ಮ ಆಸೆಗಳು ಈಡೇರುತ್ತೆ, ನಿಮ್ಮ ಅದೃಷ್ಟ, ನಿಮ್ಮ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಆರೈಕೆ ಒಳ್ಳೆಯದಾಗಿದ್ದರೆ ಖಂಡಿತ ನಿಮ್ಮ ಆಸೆಗಳನ್ನು ಈಡೇರಿಸುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಶಕ್ತಿ ಇದೆ ಕರ್ಪೂರ ಮತ್ತು ಲವಂಗಕ್ಕೆ. ಇನ್ನು ಎರಡನೇದಾಗಿ ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ ಹೊಂದಲು ನೀವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಶನಿವಾರ ರಾತ್ರಿಯೇ ಈ ಕೆಲಸವನ್ನು ಮಾಡಬೇಕು. ಆದರೆ ಬೆಳ್ಳಿ ಬಟ್ಟಲಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಸುಡೋದ್ರಿಂದ ನಿಮ್ಮ ಹಣದ ಕೊರತೆಯನ್ನು ನೀಗಿಸ್ಬೋದು. ಎಂಥದ್ದೇ ಹಣದ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಅನ್ನೋದು ಕಳೆದು ನಿಮಗೆ ಹೊಸ ದಿನಗಳು ಪ್ರಾರಂಭ ಆಗತ್ತೆ ಅಂತಲೇ ಹೇಳ್ಬೋದು. ಮೂರನೇದಾಗಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡೋದಕ್ಕೋಸ್ಕರ ನಾವು ಅದರಲ್ಲೂ ಮನೆಯಲ್ಲಿ ತುಂಬಾ ನಕಾರಾತ್ಮಕ ಶಕ್ತಿ ಇದೆ, ಅದನ್ನು ನಾವು ಯಾವ ರೀತಿಯಾಗಿ ದೂರ ಮಾಡಬೇಕು ಅನ್ನೋದಾದರೆ, ಕರ್ಪೂರ, ಲವಂಗ ಮತ್ತು ಏಲಕ್ಕಿ ಈ ಮೂರು ವಸ್ತುಗಳು, ಈ ಮೂರು ಕಾಂಬಿನೇಷನ್ನು ದುಷ್ಟ ಶಕ್ತಿಗಳನ್ನು ಮನೆಯಿಂದ ದೂರ ಹಾಕತ್ತೆ ಅಂತಲೇ ಹೇಳ್ಬೋದು. ಕರ್ಪೂರ ಐದು ತೊಗೊಬೇಕು, ಏಲಕ್ಕಿ ಕೂಡ ಐದು, ಹಾಗೆಯೇ ಲವಂಗ ಕೂಡ ಐದು.
ಈ ಮೂ ಐದು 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 ಈ ಮೂರು ವಸ್ತುಗಳನ್ನು ಐದು ಐದು ತಗೊಂಡು ಅದನ್ನು ಒಂದು ಬಟ್ಟಲಲ್ಲಿ ಹುರಿದುಕೊಳ್ಬೇಕು. ಇವುಗಳನ್ನು ನೀವು ಪೂಜಾ ಮಂದಿರದಲ್ಲೇ ಸುಡಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ನೀವು ಒಂದು ಪೂಜಾ ಮಂದಿರದಲ್ಲಿ ಸುಟ್ಟು ಆ ಹೊಗೆ ಬರುತ್ತಲ್ಲ, ಆ ಹೊಗೆಯನ್ನು ಮನೆಯ ಮೂಲೆ ಮೂಲೆಗೂ ಹೋಗಿ ಹರಡುವಂತೆ ನೀವು ಮಾಡಬೇಕು. ಅಂದರೆ ಎಲ್ಲ ಕಡೆ ನೀವು ಅದನ್ನು ಮನೆಯೆಲ್ಲ ಪೂರ್ತಿಯಾಗಿ ತೋರಿಸ್ಕೊಂಬರ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮನೆಗೆ ಶಾಂತಿ ಸಿಗುತ್ತೆ. ದೃಷ್ಟಿ ದೋಷ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ, ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿರುವ ವ್ಯಕ್ತಿಯ ಮೇಲೆ ಕೆಟ್ಟ ಕಣ್ಣು ಏನಾದರೂ ಇದ್ದರೆ, ಕೆಟ್ಟ ದೃಷ್ಟಿ ಏನಾದರೂ ಬಿದ್ದರೆ ಅದನ್ನು ಕೂಡ ತೆಗೆದು ಹಾಕತ್ತೆ. ಇವುಗಳನ್ನು ಸುಡೋದ್ರಿಂದ ಮನೆಯಲ್ಲಿ ಯಾವುದೇ ಅನಾರೋಗ್ಯದ ವ್ಯಕ್ತಿ ಇದ್ದರೂ ಕೂಡ ಆರೋಗ್ಯ ಕೂಡ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಲವಂಗ ಮತ್ತು ಕರ್ಪೂರವನ್ನು ನೀವು ಅದರಲ್ಲೂ ಲವಂಗ, ಕರ್ಪೂರ, ಏಲಕ್ಕಿಯನ್ನು ಈ ಮೂರು ಕಾಂಬಿನೇಷನ್ನ ನೀವು ದೇವ್ರ ಮನೆಯಲ್ಲೇ ಸುಡಬೇಕು. ದೇವ್ರ ಮನೆಯಲ್ಲೇ ಸುಟ್ಟು ಎಲ್ಲ ಕಡೆ ಎಷ್ಟು ಬೆಡ್ರೂಮ್ ಇದೆ, ಹಾಗೆಯೇ ಎರಡು ಮೂರು ಬೆಡ್ರೂಮ್ ಇದ್ದರೆ ಅಲ್ಲಿ ನೀವು ಆ ಹೊಗೆಯನ್ನು ತೋರಿಸ್ಕೊಂಬರೋದು. ಹಾಗೆಯೇ ಹಾಲಲ್ಲಿ, ಡೈನಿಂಗ್ ಹಾಲು, ಕಿಚನು ಎಲ್ಲ ಕಡೆ ಈ ಹೊಗೆಯನ್ನು ನೀವು ತೋರಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ನಕಾರಾತ್ಮಕ ಶಕ್ತಿ ಇತ್ತು, ದೃಷ್ಟಿ ದೋಷ ಇತ್ತು, ಕೆಟ್ಟ ಶಕ್ತಿಗಳಿತ್ತು, ಮನೆಯಲ್ಲಿ ನಿದ್ದೆ ಬರ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ, ಜಗಳಗಳು ಹೆಚ್ಚಾಗ್ತಾ ಇರುತ್ತೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನೀವು ಶನಿವಾರದ ದಿನ ಈ ಕೆಲಸವನ್ನು ಮಾಡೋದ್ರಿಂದ ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು. ಶನಿವಾರ ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಸಮಯದಲ್ಲಾದರೂ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ, ನಿಮ್ಮ ಮನೆಯಲ್ಲಿ ಎಷ್ಟು ಸಂತೋಷ, ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಉತ್ತಮ ವೃತ್ತಿ ಜೀವನಕ್ಕಾಗಿ ಅಂದರೆ ನೀವು ಕೆಲಸದಲ್ಲಿ ಪ್ರಮೋಷನ್ ಆಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಪದೇ ಪದೇ ಕೆಲಸ ಚೇಂಜ್ ಮಾಡ್ತಾ ಇದ್ದೀನಿ ಅನ್ನೋರು ನೀವು ಕೆಲವೊಮ್ಮೆ ಎಷ್ಟೇ ಪ್ರಯತ್ನಿಸಿದ್ರು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನೋದು ಕಾಣ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅನ್ನೋದಾದರೆ ಈ ಕರ್ಪೂರದಿಂದ ಈ ಪರಿಹಾರವನ್ನು ಪ್ರಯತ್ನಿಸಿ ನೋಡಿ, ನಿಮಗೆ ಇದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ವಿಧಾನವು ನಿಮಗೆ ಅಪೇಕ್ಷಿತ ಯಶಸ್ಸನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲಸದ ಸಂದರ್ಶನಕ್ಕೆ ಹೋಗುವಾಗ ನೀವು ಇಂಟರ್ವ್ಯೂಗೆ ಹೋಗ್ತಿರ್ತಾರಲ್ಲ, ಅಂತಹ ಸಂದರ್ಭದಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಸುಡೋದು ಕೂಡ ಒಳ್ಳೆಯದು. ಎರಡು ಕರ್ಪೂರ ಹಾಗೆಯೇ ಎರಡು ಲವಂಗವನ್ನು ನೀವು ಸುಟ್ಟು ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ. ಹಾಗೆಯೇ ಎರಡು ಲವಂಗವನ್ನು ನೀವು ಬಾಯಲ್ಲಿ ಹಾಕಿಕೊಂಡು ಹೊರಗಡೆ ಹೋಗಬೇಕಾಗತ್ತೆ. ಅಂದರೆ ನೀವು ಈಗ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರ, ಎರಡು ಲವಂಗ ಎರಡು ಕರ್ಪೂರವನ್ನು ಮನೆಯಲ್ಲಿ ಸುಟ್ಟು ಎರಡು ಲವಂಗವನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಹೋಗಿ ಸಂದರ್ಶನಕ್ಕೆ ಹೋಗುವ ಮೊದಲು ನೀವು ಬಾಯಲ್ಲಿ ಲವಂಗವನ್ನು ಅಲ್ಲಾಡಿಸಿ ಹೀಗೆ ಮಾಡೋದ್ರಿಂದ ಉದ್ಯೋಗ ಪಡೆಯುವ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ಸಾಸಿವೆ ಎಣ್ಣೆಯಲ್ಲಿ ಎರಡು ಲವಂಗ ಹಾಕಿ ದೇವರ ಬಳಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಬಳಿಕ ಸಂದರ್ಶನಕ್ಕೆ ಹಾಜರಾಗಬೇಕು. ಹೀಗೆ ಮಾಡೋದ್ರಿಂದ ಕೆಲಸದಲ್ಲಿನ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ. ಎಷ್ಟೋ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ನನಗೆ ಇಂಟರ್ವ್ಯೂಯಲ್ಲಿ ನನಗೆ ಸರಿಯಾಗಿ ಕೆಲಸನೇ ಸಿಗ್ತಾ ಇಲ್ಲ, ಇಂಟರ್ವ್ಯೂನೇ ಪಾಸ್ ಮಾಡೋಕ್ಕಾಗ್ತಾ ಇಲ್ಲ, ಕೆಲಸ ಪದೇ ಪದೇ ಚೇಂಜ್ ಮಾಡ್ತೀನಿ ಅನ್ನೋರು ನೀವು ಈ ರೀತಿಯಾಗಿ ಇಂಟರ್ವ್ಯೂಗೆ ಹೋಗೋ ಸಮಯದಲ್ಲಿ ನೀವು ಎರಡು ಕರ್ಪೂರ ಎರಡು ಲವಂಗವನ್ನು ಸುಟ್ಟು ಎರಡು ಲವಂಗವನ್ನು ಬಾಯಲ್ಲಿ ಹಾಕ್ಕೊಂಡು ನೀವು ಹೋಗೋದ್ರಿಂದ ಖಂಡಿತ ನಿಮಗೆ ಯಶಸ್ಸನ್ನೋದು ಸಿಗುತ್ತೆ. ನಾಲ್ಕನೇದಾಗಿ ವೈವಾಹಿಕ ಸಮಸ್ಯೆಗಳ ನಿವಾರಣೆಗೆ ಅಂತಂದರೆ, ಈಗ ಮದುವೆ ಆಗಿರುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗೇ ಇರಲ್ಲ, ಇಬ್ಬರ ಮಧ್ಯೆ ತುಂಬಾ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ನೀವು ಬೆಳ್ಳಿ ಅಥವಾ ಇತರೆ ಯಾವುದೇ ಒಂದು ಬಟ್ಟಲಲ್ಲಿ ನೀವು ಕರ್ಪೂರವನ್ನು ಸುಡಬೇಕು. ಅಂದರೆ ನೀವು ಬೆಡ್ರೂಮ್ ಇರುತ್ತಲ್ಲ, ಬೆಡ್ರೂಮಲ್ಲಿ ನೀವು ಎರಡು ತುಂಡು ಕರ್ಪೂರ ಮತ್ತು ಎರಡು ತುಂಡು ಲವಂಗವನ್ನು, ಅಂದರೆ ಎರಡು ಕರ್ಪೂರ ಎರಡು ಲವಂಗವನ್ನು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಬೇಕು. ನಂತರ ನೀವು ಒಂದು ಐದು ಕರ್ಪೂರ ಐದು ಲವಂಗವನ್ನು ನೀವು ಬೆಡ್ರೂಮಲ್ಲಿ ಸುಡಬೇಕು. ಈ ರೀತಿಯಾಗಿ ಬೆಡ್ರೂಮಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸಿಡೋ ಸುಡೋದ್ರಿಂದ, ಅದರಲ್ಲೂ ರಾತ್ರಿ ಸಮಯದಲ್ಲೇ ಸುಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿನ ಅಡೆತಡೆಗಳು ನಿವಾರಣೆ ಆಗುತ್ತೆ, ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಅನ್ನೋದು ಹೆಚ್ಚಾಗತ್ತೆ. ಈ ರೀತಿಯಾಗಿ ನೀವು ಪ್ರತಿದಿನ ಸುಡ್ತಾ ಬನ್ನಿ. ಒಂದು ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ರಾತ್ರಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಸುಡಬೇಕಾಗತ್ತೆ. ಕರ್ಪೂರ ಮತ್ತು ಲವಂಗವನ್ನು ನಿಮ್ಮ ಬೆಡ್ರೂಮಲ್ಲಿ ಸುಡ್ತಾ ಬನ್ನಿ. ನಿಮ್ಮ ಮಧ್ಯ ಸಾಮರಸ್ಯ ಅನ್ನೋದು ಹೆಚ್ಚಾಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಏಕೆಂದರೆ ಕರ್ಪೂರ ಮತ್ತು ಲವಂಗಕ್ಕೆ ಅಷ್ಟೊಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಪ್ರಯತ್ನ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಕೊನೆಯದಾಗಿ, ಅಂದರೆ ಇದು ಐದನೆಯದಾಗಿ, ಶತ್ರುಗಳಿಂದ ಮುಕ್ತಿ ಪಡೆಯಲು, ನಿಮ್ಮ ಎದುರಾಳಿಗಳಿಂದ ಮೇಲುಗೈ ಸಾಧಿಸಲು ಏನು ಮಾಡಬೇಕು ಅನ್ನೋದಾದರೆ, ಶನಿವಾರದ ಸಂಜೆ ನೀವು ಮನೆಯಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಕುಟುಂಬದ ಸದಸ್ಯರ ನಡುವೆ ಸಂತೋಷ ಮತ್ತು ಪ್ರೀತಿ ಅನ್ನೋದು ಹೆಚ್ಚಾಗುತ್ತೆ. ಎಲ್ಲರೂ ಸಂತೋಷವಾಗಿರಬೇಕು, ಶತ್ರುಗಳಿಂದ ಮುಕ್ತಿಯನ್ನು ಪಡಿಬೇಕು ಅನ್ನೋದಾದರೆ ಈ ಪರಿಹಾರವು ಎದುರಾಳಿಗಳ ಮೇಲೆ ಮೇಲುಗೈ ಸಾಧಿಸಲು ಕೂಡ ಸಹಾಯ ಮಾಡುತ್ತೆ. ಇನ್ನು ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ಮನೆಯಲ್ಲಿನ ಕಲಹಗಳು ಮತ್ತು ದೂರ ಆಗುತ್ತೆ, ಮನೆಯಲ್ಲಿ ಸಂತೋಷ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇವನು ಅಷ್ಟೇ, ನೀವು ಪ್ರತಿ ಶನಿವಾರ ಸುಡ್ತಾ ಬನ್ನಿ. ಈ ಶನಿವಾರನೇ ಸುಡಬೇಕು. ಒಂದು ಹತ್ತು ಲವಂಗ ಹಾಗೆಯೇ ಹತ್ತು ಕರ್ಪೂರವನ್ನು ಪ್ರತಿದಿನ ಸಂಜೆ ನೀವು ಪೂಜೆ ಮಾಡುವ ಸಮಯದಲ್ಲಿ, ಅಂದರೆ ಶನಿವಾರದ ಸಮಯದಲ್ಲಿ ಸಂಜೆ ದೀಪ ಹಚ್ಚಿದ್ರಲ್ಲ, ದೀಪ ಹಚ್ಚಿದ ನಂತರ ನೀವು ಈ ರೀತಿಯಾಗಿ ಹತ್ತು ಕರ್ಪೂರ ಹತ್ತು ಲವಂಗವನ್ನು ನೀವು ಮನೆಯ ಮಧ್ಯ ಭಾಗದಲ್ಲಿ ಸುಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಸಾಮರಸ್ಯ ಅನ್ನೋದು ಹೆಚ್ಚಾಗುತ್ತೆ, ದುಷ್ಟ ಶಕ್ತಿಗಳಿಂದ ನಿಮಗೆ ಕೊನೆಗಾಣುತ್ತೆ. ಹಾಗೆಯೇ ಎಂತಹ ಸಮಸ್ಯೆಗಳಿದ್ದರೂ ಕೂಡ ನೀವು ಅದರಿಂದ ಮುಕ್ತಿಯನ್ನು ಪಡಿತೀರಿ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ತುಂಬಾ ಈಸಿ ಇದೆ, ಎಲ್ಲರ ಮನೆಯಲ್ಲಂತೂ ಕರ್ಪೂರ ಹಾಗೆ ಲವಂಗ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ಈ ಎರಡು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಶನಿವಾರ, ನಾಳೆನೇ ಶನಿವಾರ ಇದೆ, ನಾಳೆಯಿಂದನೇ ಶುರು ಮಾಡಿ. ಕರ್ಪೂರ ಮತ್ತು ಲವಂಗವನ್ನು ಮನೆಯಲ್ಲಿ ಸುಡೋದ್ರಿಂದ ಇಷ್ಟೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದಲ್ವ ಸ್ನೇಹಿತರೆ? ಎಲ್ಲರೂ ಮಾಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ thank you.